ಸೋಮವಾರ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದಾರೆ ನಮ್ಮ ನಾಗಮಂಗಲಕ್ಕೆ.
ಯಾರು ಯಾವ್ದು ಬಿಚ್ಚಬೇಕು ಅಂತ?
ಅದಕ್ಕೆ ಈ ನಮ್ಮ ಜೆ ಡಿ ಎಸ್ ಪಕ್ಷದ ಲೀಡರ್ಗಳೆಲ್ಲ ಕಟೌಟ್ ಅವ್ರವ್ರ ವಾಲಂಟಿಯರ್ಗೆ ಕಟೌಟ್ಗಳು ಕಟ್ಕೊಂಡವ್ರೆ. ಆ ಕಟೌಟ್ ಕಟ್ಟಿರೋದನ್ನ ಇವರು ಮುನ್ಸಿಪಾಲ್ಟಿಗೆ ಹೇಳಿ ಚೀಫ್ ಆಫೀಸರ್ ಮುಖಾಂತರ, ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಪಾಪ ಪೌರ ಕಾರ್ಮಿಕರು ಕಳಿಸಿ ಕಟೌಟ್ಗಳು ಬಿಚ್ಚಾಕ್ಸೋ ಅಂತ ಕಾರ್ಯಕ್ರಮ ಮಾಡ್ತಾ ಇದಾರೆ. ಈಗ ಕೇಳೋದಕ್ಕೆ ಹೇಳ್ತಾವ್ರೆ, ಅದು ಇನ್ನೊಂದ್ ಅಡ್ಡ ಕಟ್ಟಿದ್ರಲ್ಲ, ಅದು ಅಡ್ಡ ಕಟ್ಟೋದ ಸರಿ ಮಾಡಕ್ ಪಾಪ ನಾವು ದುಡ್ಡು ಕೊಟ್ಟು ಬ್ಯಾನರ್ ಅಂಗಡಿಯಿಂದ ಬ್ಯಾನರ್ ಹಾಕ್ಸಿದೀವಿ, ಅವ್ರು ಬಂದು ಕಟ್ಬಿಟ್ಟು ಹೋಯ್ತಾ ಇರ್ತಾರೆ. ಇವ್ರನ್ನ ಸರಿ ಮಾಡಿಸಿ ಅಂತ ನಾವೇನಾರು ಕರ್ಸಿದ್ವ, ನಾವು ಸರಿ ಮಾಡ್ತಾ ಇದೀವಿ ಅಂತ ಈ ರಾಂಗ್ ಸ್ಟೇಟ್ಮೆಂಟ್ ಮಾಡಿ ನಾವು ಇಟ್ಕೊಂಡು ಕೇಳೋದಕ್ಕೆ ಮಾಡ್ತಾವ್ರೆ. ಇನ್ನು ಕಾರ್ಯಕ್ರಮ ಆಗಿನ ಮುಂಚೆ ಸೋಮವಾರ ಕಾರ್ಯಕ್ರಮ ಐತೆ, ನಾವು ಇವತ್ತು ಕಟ್ಟಿದೀವಿ, ಇವತ್ತೇ ಆಗ್ಲೇ ಬಿಚ್ಚಿಸೋ ಪ್ರಯತ್ನ ಮಾಡ್ತಾವ್ರೆ. ಎಂತ ದೌರ್ಜನ್ಯ ನಡೀತೈತೆ ನಾಗಮಂಗಲದಲ್ಲಿ ಅಂತ ಇದು ಪ್ರತ್ಯಕ್ಷ ಸಾಕ್ಷಿ. ನಾಗಮಂಗಲದಲ್ಲಿ ಸಚಿವರು ಕಟೌಟ್ ತಿಂಗಳಾನ್ಗಟ್ಟೆ ಇರ್ತವೆ, ಯಾರೂ ಕೇಳಿಲ್ಲ, ಯಾರೂ ಪ್ರಶ್ನಿಸಿಲ್ಲ. ಇವತ್ತು ಕಟ್ಟೋ ದಿವಸನೇ ಬಿಚ್ಚಿಸಕ್ ಬಂದವ್ರೆ. ಇನ್ ಯಾವ ಮಟ್ಟಕ್ಕಿದೆ? ಕೆಂಪೇಗೌಡರು ಕೆಂಪೇಗೌಡರ ಕಾರ್ಯಕ್ರಮ ಆಗಿದೆ, ಕೆಂಪೇಗೌಡರು ಕಟೌಟ್ ಮೇಲೆ ನಾವೇನ್ ಕಟ್ಟಿಲ್ಲ. ಆದ್ರೆ ನಮ್ ಕಾರ್ಯಕ್ರಮದ ಇದನ್ನ ವಾಲಂಟಿಯರ್ ಆಗಿ ತುಂಬಾ ಜನ ಬಂದು ಕಟೌಟ್ ಕಟ್ತಾವ್ರೆ ನಮ್ ಕಾರ್ಯಕರ್ತರು ಅಂದ್ಬಿಟ್ಟು ಸಹಿಸಲಾರ್ದೆ ಎಲ್ಲಾನು ಪುರಸಭೆ ವ್ಯಾಪ್ತಿಯಿಂದ ಬಿಚ್ಚಿಸೋ ಕಾರ್ಯಕ್ರಮ ನಡೆಸ್ತಾವ್ರೆ.
ಯಾರು ಹೇಳಿದ್ರು ಬಿಚ್ಚಾಕಕ್ಕೆ?
ಏ ಏನ್ ಬಿಚ್ಚುತ್ತಾ ಇದೀರಿ? ಏನ್ ಬಿಚ್ತಾ ಇದೀರ?
ಬಿಚ್ಚುತ್ತಾ ಇಲ್ಲ ಅಣ್ಣ.
ಏ ಇನ್ನೇನ್ ಕತ್ತಾವ್ ನಾನು? ಏನ್ ಕತ್ತಾವ್ರೆ? ಏ
ಒಂದ್ರ ಮೇಲೆ ಒಂದ್ ಐತೆ, ಅದನ್ನ ಕರೆಕ್ಟಾಗಿ ಕ್ಲೀನಾಗಿ ಕಟ್ತಾ ಇದೀವಿ.
ನೀವ್ ಯಾಕೆ ಕಟ್ತಾ ಇದ್ರಿ? ಕಟ್ಟಿರೋ ನಾವು ಮಾಡ್ಕೊತಾ ಇದೀವಲ್ಲ, ನಿಮ್ ಯಾಕೆ ಕಟ್ಟೋಂದರು?
ನೀವೇನಾರ ಕಟ್ಟು ಅಂತ ಯಾರೋ ಹೇಳಿದ್ರು.
ಬೇಡ, ನೀವ್ ಯಾಕೆ ಕೈ ಹಾಕ್ತಾ ಇದ್ರಿ?
ಆಯ್ತು, ಕಟ್ಟು ಇರ್ಲಿ. ಕಟ್ಟು ಅವಂದಿದ್ರೆ ಏನದು, ನಾನು ಆಗಿಲ್ಲ ಫಂಕ್ಷನ್ ಅದು.
ನೋ, ಅದೇನಾರ ಅಲ್ಲಿ ನಿಮ್ಗೂ ಮುನ್ಸಿಪಾಲ್ಟಿ ಅವ್ರು ಇದು ಯಾಕಪ್ಪ ಯಾರು ಹೇಳ್ತಾರೆ ನಿಮ್ಗೆ? ಏನಂತ ಬಿಚ್ಚಿ ಕಟ್ಟಕ್ಕೆ ನಮ್ ಫಂಕ್ಷನ್ ದಿವಸ ಬಿಚ್ಚಿ ಕಟ್ಟೋದಿರಾರ?
ಇಲ್ಲ ಅಣ್ಣ, ಕಟ್ತಾ ಇದೀವಿ.
ಏ ಅದು ಹೋಗ್ಲಿ ಕಣ, ಅರ್ಧೋಗ್ ಗಾಳಿ ಓ ಅರ್ಧೋಗಿರೋದು ಹೋಗ್ಲಿ, ಅದು ಬೇಡ.
ಅದ್ ಹೆಂಗಾರ ಬಿಡ್ಲಿ, ಅದ್ ಏನಾರ ಅಲ್ಲಿ
ಜೆಡಿಎಸ್ ಕಟ್ಟೋಣ ಬಿಚ್ಚಾಕೆ ಅಂತ ಯಾರು ಹೇಳ್ಕೊತಾರ?
ಎಲ್ಲ
ಬಿಚ್ಚಿದ್ರಲ್ಲ, ಈಗ ಬಿಚ್ಚಿದಿರಲ್ಲ ನೀವೇ.
ಕಟ್ತಾ ಇದೀವಿ ಅವನ ವಾಪಸ್ ಕಟ್ತಾ ಇದೀವಿ.
ನಿಮ್ ನಿಮ್ ಏ
ಎಲ್ಲಿ ಕಟ್ತಾ ಇದೀರಿ? ಅಲ್ಲಿದ್ರೆ ಏನಾದ್ರು, ಅಲ್ಲಿದ್ರೆ ಏನಾದ್ರು, ಅಲ್ಲಿದ್ರೆ ಏನಾದ್ರು
ಬ್ಯಾನರ್ ತಡಿಯೋ, ಏ ಇಲ್ಲಿ ಕೇಳ, ಬ್ಯಾನರ್
ಬ್ಯಾನರ್ ಇರೋ ಪ್ರಶ್ನೆ ಅಲ್ಲಿದ್ರೆ ಏನಾದ್ರು?
ನಾನು ಹೇಳೋದ್ ಕೇಳೋ, ಬ್ಯಾನರ್ ಇಲ್ಲೇ ಏ ಸುಮ್ರ ಬ್ಯಾನರ್ ಇದೊಂದು ಬಿಚ್ಚಿದ್ರಲ್ಲ ಯಾಕಪ್ಪ?
ಎಲ್ಲ ಬಿದ್ದೋಯ್ತಾವೆ ಕೆಳಗೆ, ಕಟ್ತಾ ಇದೀವಿ.
ಬ್ಯಾನರ್ ಅಂತ ಅವ್ರು ಹೊಡ್ಕೊಂಬಂದಿರ ಕಟ್ತಾರಲ್ಲ,
ಅಲ್ಲಿದ್ರೆ ಏನಾದ್ರು ಆಯ್ತು ಅದು. ಅಲ್ಲಿದ್ರೆ ಏನಾಯ್ತು?
ಎಲ್ಲ ನಮ್ಮವೇ ಅಲ್ಲೋ, ಕೆಂಪೇಗೌಡರು ಮುಗ್ದಿತ್ತಲ್ಲೋ, ಯಾಕ್ರ ಅದು ಅದು ಮುಗ್ದೋಗಿತ್ತಲ್ಲೋ.
ಒಂದ್ರ ಮೇಲೆ ಒಂದ್ ಐತೆ, ಅದನ್ನೇ ಕರೆಕ್ಟಾಗಿ ಕಟ್ತಾ ಇದೀವಿ. ಕೆಂಪೇಗೌಡ್ರಿಗೆ ಏನ್ ಗೊತ್ತಾಗ ಆಗೋಯ್ತು ನೆನ್ನೆನೇ ಅದು. ಒಂದ್ರ ಮೇಲೆ ಒಂದವೆ ಅಂತ ನಾವೇ ಬಿಗಿ ಮಾಡಿ ಕಟ್ತಾ ಇದೀವಿ.
ಅಲ್ಲ, ಏನ್ ಅರ್ಥ ಆಯ್ತು?
ಎಲ್ಲ ರೋಡಲ್ಲಿ ಬಿದ್ದಿದ್ವು, ಎಲ್ಲ ಅಲ್ಲೇ ಕೊಟ್ಟರ.
ನಮ್ದು ಫಂಕ್ಷನ್, ನಮ್ ಫಂಕ್ಷನ್ ನಿಖಿಲ್ ಬರ್ತಾವ್ರೆ ಅಂತ ನಮ್ ಫಂಕ್ಷನ್ ನಾವು ಕಟ್ಔಟ್ ಕಟ್ಕೊಂಡ್ರು ನಿಮ್ಗೆ ಆಯ್ತು ಮುಂದೆ ಬಿಚ್ಚುತ್ತಾ ಇದ್ರಲ್ಲ. ನೋಡಿ, ನಿಮ್ ಗಾಡಿ ಹಾಕೊಂತ ಪುರಸಭೆ ಗಾಡಿ, ನಿಮ್ ಗಾಡಿ ಹಾಕೊಂತು ಹೇಗೆ?
ಒಂದು ಬ್ಯಾನರ್ ಬ್ಯಾನರ್ ಬಿಟ್ಕೊಂಡು ಹೋಯ್ತಲ್ಲ, ಎಲ್ಲ ಇಲ್ಲೇ ಕಟ್ತಾ ಇದೀವಿ. ಯಾವ್ದು ಬಿಟ್ಕೊಂಡು ಹೋಯ್ತಲ್ಲ,
ಈಗ ಹಳೇದು ಚಂದ್ರ ಸಮೀಪ ಮೇಲೆ ಕಟ್ಟವ್ರೆ ಅನ್ನುವ ಉದ್ದೇಶಕ್ಕೆ ನೀವು
ಕಟ್ಟಾಕಿರೋದು ಯಾರೋ ಗೊತ್ತಿಲ್ಲ. ಅದು
ಗಾಡಿ ನೀವು ಮಾಡೋಂಥದ್ದು ಏನೈತೆ?
ನೀವು ಯಾರು ಮಾಡು ಅಂತ ಹೇಳಿದಾರಾ?
ಆ ನೋಡಪ್ಪ,
ಆ ಕಡೆ ಮಕ ಮಾಡ್ಕೊಂಡು ಎಲ್ಲ ಬಿಗಿ ಯಾರು ಮುಟ್ಟುವಲ್ಲ ನೀವು? ನಮ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ ನೀವು ನೀನ್ ಯಾಕಪ್ಪ ಮುಟ್ತೀಯ?
ಅಲ್ಲ ಬಟ್ ಈಗ ಇಷ್ಟು ಇಷ್ಟು ದಿನ ಅವರೆಲ್ಲ ಕಟ್ಕೊಂಡಿದ್ರು, ಯಾವ ಚಂದ್ರ ಸ್ವಾಮಿ ಒಬ್ರು ನನ್ ಮಕ್ಳು ಮುಟ್ಟನ್ ಕತ್ತಿಲ್ಲ, ಅವೇ ಗಾಡಿಗೆ ಹೋದ್ರುವೆ.
ಅವ್ ಗಾಳಿಗೆ ಬಂದ್ರು ಮುಟ್ಟಲ್ಲ, ಯಾವ ಚಾಟತ್ತಾರೆ.
ನಮ್ಮ ಫಂಕ್ಷನ್ ಆಗಿಲ್ಲ, ಎರಡ್ ದಿನ ಒಂದ್ ದಿನ ಆಗೈತೆ ಬಿಚ್ಚಕ್ ಬಂದಿದ್ರಲ್ಲ, ಏನ್ ಅರ್ಥ ಇದು?
ಅದನ್ನೇ ಕ್ಲೀನಾಗಿ ಕಟ್ತಾ ಇದೀವಿ.
ಕಟ್ಟಿದ್ರು ನೀವು ಬಂದು ಕಿತ್ತಕ್ಕೆ ಅಂತ ನಿಂತು ಚೆಲುವರಾಯ ಸ್ವಾಮಿ ಹಳೆ ಕಟೌಟ್ ಮೇಲೆ ನಮ್ಮವ್ರು ಕಟ್ಟವ್ರಲ್ಲ, ಅದಕ್ಕೋಸ್ಕರ ಇವ್ರಿಗೆ ತಡ್ಕೊಳಕ್ ಆಗದೆ ಇವ್ರು ಆಫೀಸಿಗೆ ಕಳ್ಸೋರು. ಅವ್ನೆಲ್ಲ ಬಿಟ್ಲೆ ಇರ್ಬೋದು ಯಾರು? ಹಾ ಹೇಳ್ರಿ, ಎಷ್ಟ್ ರೀ ಎಷ್ಟ್ ದಿನ ತಗೊಂಡ್ರಿ?
ಯಾವ್ದು ಇದು ಬ್ಯಾನರ್ ರಾಜಕೀಯ ಇದು?
ಫಂಕ್ಷನ್ ಆದ್ಮೇಲೆ ಕೊಟ್ಟಿದ್ರೇನ್ರಿ? ಹೌದಾ? ಹಾ ಹಾ ಅಲ್ಲ ಕಣ್ರಿ, ನಿಮ್ ನಿಮ್ ನಿಮ್ಗೆ ಅದು ಸಂಬಂಧಪಟ್ಟ ಅವ್ರದ್ದು ಆಗೋಗೈತೆ ತಾನೆ ಕಾರ್ಯಕ್ರಮ. ಆ ಈ ಕೆಂಪೇಗೌಡ ಜಯಂತಿ ನೀವು ಚಂದ್ರಸ್ವಾಮಿ ಕಾರ್ಯಕ್ರಮ ಆಗೈತೆ ತಾನೆ? ಹಾ ಸಿ ಅಲ್ಲ, ನೀವು ಹೆಲ್ತ್ ಇನ್ಸ್ಪೆಕ್ಟರ್ ಹೇಳಿರೋದು ಅಂತ ಹೇಳ್ತಾ ಇರೋದು, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇರೋದು ಅಲ್ವಾ? ಅದ ಅಲ್ರಿ, ಅಧಿಕಾರ ಯಾರು ಶಾಶ್ವತನ್ರಿ? ಅಲ್ಲ, ಇದ್ಯಾವ್ದು ಇದ್ದಾರೋ ಇಂಥ ದೌರ್ಜನ್ಯ ಮಾಡ್ತಾ ಇದ್ರಲ್ರಿ? ಹಾ ಹೌದು, ಅದೇ ಮಾಡ್ತಾ ಇರೋದು. ನಮ್ ಹಾ ಹೇಳ್ರಿ, ಕೆಂಪೇಗೌಡ ಜಯಂತಿ ಆಗೈತೆ ತಾನೆ? ಕಾರ್ಯ ಅವ್ರದ್ದು ಮುಗ್ದೈತೆ ತಾನೆ ಕಾರ್ಯಕ್ರಮ, ನಮ್ದು ತಾನೇ ಸೋಮವಾರ ಇರೋದು.
ಏಯ್ ಕಟ್ಸ್ಬಿಡ ಅದ್ಯಾಕೆ ಕೇಳ್ತಿರ್ಲ ಅಲ್ಲಿ ಕಟ್ತವ್ರೆ ಎಲ್ಲ ಬಿದ್ದಿ ರೋಡಲ್ಲಿ ಇದ್ದು ಎಲ್ಲ ಕಟ್ತಾ ಇದೀವಿ.
ಹಾ ರೋಡಲ್ಲಾರ ಬೀಳಿ, ಇದು ನೋಡ್ರಿ ಹೆಲ್ತ್ ಇನ್ಸ್ಪೆಕ್ಟರ್, ಇದು ಗೌರವ ಅಲ್ಲ. ನೀವು ನಡ್ಕಂತ ಇರೋದು ಇದು ಗೌರವ ಅಲ್ಲ. ಅದು ನೀವ್ ಏನ್ ಮಾಡೋಣ ಅಂತಲ್ಲ, ಯಾರಪ್ಪ ಅಂದ್ರಿ ಅರ್ಧ ಅಧಿಕಾರ ಇವತ್ತು ಅವ್ರದ್ದು ನಾಳೆ ನಮ್ದು ಕಣ್ರಿ.
ನಮ್ಗೆ ಅದನ್ನ ಕೈಲಿ ಅಂತ ಅದನ್ನ ನಮ್ಗೆ ಯಾಕೆ
ಏನ್ರಿ?
ಹಾ.
ಏ, ಬನ್ ಬನ್ರಿ.
ಮಾತಾಡ.